ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿಯ ಗಣಿತ ಪ್ರಕಾಶ ಭಾಗ 1 ರಲ್ಲಿ ಬರ್ತಕ್ಕಂಥ ಎರಡನೇ ಅಧ್ಯಾಯ ರೇಖೆಗಳು ಮತ್ತು ಕೋನಗಳಿಗೆ ಸಂಬಂಧಪಟ್ಟಂಥ ಏನು ಕಂಡುಹಿಡಿಯಿರಿ ಅಂತಕ್ಕಂಥ ಪ್ರಶ್ನೆಗಳನ್ನು ನೀಡಿದ್ದಾರೆ. ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಒಂದಷ್ಟು ವಿಡಿಯೋ ವಿಶ್ಲೇಷಣೆಯನ್ನು ಈ ವಿಡಿಯೋಗಳ ಮೂಲಕ ನಾನು ಮಾಡ್ತಾ ಇದ್ದೇನೆ. ಇನ್ನು ಇದು ಹೊಸದಾಗಿ ರಚನೆ ಆಗಿರ್ತಕ್ಕಂಥ ಪಠ್ಯಪುಸ್ತಕ ಆಗಿರೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಮತ್ತು ಶಿಕ್ಷಕರಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಗೊಂದಲಗಳು ಇರುತ್ತವೆ ಮತ್ತು ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ವಿದ್ಯಾರ್ಥಿಗಳ ಕಲಿಕೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಒಂದು ವಿಡಿಯೋಗಳನ್ನು ನಾನು ಮಾಡ್ತಾ ಇದ್ದೇನೆ. ಈ ಒಂದು ಗಣಿತ ಪ್ರಕಾಶಕ್ಕೆ ಸಂಬಂಧಪಟ್ಟಂಥ ಸರಣಿ ವಿಡಿಯೋಗಳಿಂದ ಎಲ್ಲ ಪಾಠಗಳ ವಿಡಿಯೋಗಳು ಕೂಡ ಈ ಒಂದು ನನ್ನ ವಿಡಿಯೋ ಸರಣಿಯಲ್ಲಿ ಬರ್ತವೆ. ಹಾಗಾಗಿ ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಮತ್ತು ಇದರ ಲಿಂಕನ್ನು ನಿಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಬಂಧು ಮಿತ್ರರಿಗೆ ಶೇರ್ ಮಾಡಿ. ನೋಡಿ, ಈ ಒಂದು ವಿಡಿಯೋವನ್ನು ನೋಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾಗಲಿ ಶಿಕ್ಷಕರಾಗಲಿ 6ನೇ ತರಗತಿಯ ಗಣಿತ ಪ್ರಕಾಶ ಪಠ್ಯಪುಸ್ತಕವನ್ನು ಓಪನ್ ಮಾಡಿಟ್ಕೊಂಡು, ತಮ್ಮ ಮುಂದೆ ಓಪನ್ ಮಾಡಿಟ್ಕೊಂಡು ಈ ಒಂದು ವಿಡಿಯೋವನ್ನು ನೋಡ್ತಾ ಹೋದರೆ ತುಂಬ ಸಲೀಸಾಗಿ ಈಸಿಯಾಗಿ ಅರ್ಥ ಆಗುತ್ತೆ. ನಾನೀಗ ರೇಖೆಗಳು ಮತ್ತು ಕೋನಗಳು ಪುಟ ಸಂಖ್ಯೆ 13, ಪುಟ ಸಂಖ್ಯೆ 13ರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಕಂಡು ಹಿಡಿಯಿರಿ. ರಿಹಾನ್ ಕಾಗದದ ಮೇಲೆ ಒಂದು ಬಿಂದುವನ್ನು ಗುರುತಿಸಿದನು. ಅವನು ಆ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು ರೇಖೆಗಳನ್ನು ಎಳೆಯಬಲ್ಲನು? ನೋಡಿ, ಒಂದು ಬಿಂದುವನ್ನು ಗುರುತಿಸ್ತಾನೆ ಅಂತಂದರೆ ಅದರ ಮೂಲಕ, ಆ ಬಿಂದುವಿನ ಮೂಲಕ ಹಾದು ಹೋಗುವ ರೀತಿಯಲ್ಲಿ ಎಷ್ಟು ರೇಖೆಗಳನ್ನು ಎಳೆಯಬಹುದು ಅಂತೇಳಿ ನಿಮಗೆ ಅರ್ಥ ಆಗ್ತಾ ಇದೆ. ಸೊ ಒಂದು ಬಿಂದುವನ್ನು ಗುರುತಿಸಿ ಅದರ ಮೇಲೆ ಎಷ್ಟು ಬೇಕಾದರೂ ಕೂಡ ಅನಂತ ಭಿನ್ನ ರೇಖೆಗಳನ್ನು ಒಂದು ಬಿಂದುವಿನ ಮೂಲಕ ಹಾದು ಹೋಗುವ ರೀತಿಯಲ್ಲಿ ನಾವು ಎಳಿಲಿಕ್ಕೆ ಸಾಧ್ಯ ಇದೆ. ಎರಡನೇದು, ಶೀತಲ್ ಒಂದು ಕಾಗದದ ಮೇಲೆ ಎರಡು ಬಿಂದುಗಳನ್ನು ಗುರುತಿಸಿದಳು. ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಎಷ್ಟು ವಿಭಿನ್ನ ರೇಖೆಗಳನ್ನು ಅವಳು ಎಳೆಯಬಲ್ಲಳು? ನೋಡಿ, ಈಗ ಇಲ್ಲೊಂದು ಬಿಂದು ಎ ಅಂತೇಳಿ, ಬಿಂದು ಬಿ ಅಂತ ಇಲ್ಲೊಂದು ಗುರುತಿಸಿದಾಳೆ. ಬಿಂದು ಬಿ, ಎ ಮತ್ತು ಬಿ ಅವುಗಳ ಮೂಲಕ ಹಾದು ಹೋಗುವಂತೆ, ಯಾಕೆಂದರೆ ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ರೇಖೆಗಳನ್ನು ಎಳೆಯಬಲ್ಲಳು? ನೋಡಿ, ಈ ಎರಡು ಬಿಂದುಗಳ ಮೂಲಕ ಹಾದು ಹೋಗೋ ರೀತಿ ಒಂದೇ ಒಂದು ರೇಖೆಯನ್ನು ಎಳಿಬೋದು. ನೋಡಿ, ಎಷ್ಟೊಂದು ತುಂಬ ಬ್ಯೂಟಿಫುಲ್ ಕ್ವಶನ್ಸನ್ನು ಫ್ರೇಮ್ ಮಾಡಿದ್ದಾರೆ ಅಂತೇಳಿ ವಿದ್ಯಾರ್ಥಿಗಳಿಗೆ ಎಷ್ಟೊಂದು ಕುತೂಹಲ ಆಗುತ್ತೆ. ನೋಡಿ, ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು ರೇಖೆ ಬೇಕಾದ್ರೂ ಎಳಿಬೋದು, ಆದರೆ ಎರಡು ಬಿಂದುವಿನ ಮೂಲಕ ಹಾದು ಹೋಗುವ ರೀತಿಯಲ್ಲಿ ಕೇವಲ ಒಂದು ರೇಖೆಯನ್ನು ಮಾತ್ರ ಎಳಿಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಸೊ ಎ ಮತ್ತು ಬಿ ಎರಡು ಬಿಂದುಗಳ ಮೂಲಕ ಹಾದು ಹೋಗೋ ರೀತಿಯಲ್ಲಿ ನಾವು ಒಂದೇ ಒಂದು ರೇಖೆಯನ್ನು ಮಾತ್ರ ಎಳಿಲಿಕ್ಕೆ ಸಾಧ್ಯ ಇದೆ.
ಮುಂದಿನದು ಪ್ರಶ್ನೆ 2, ಚಿತ್ರ 2.4ರಲ್ಲಿ ರೇಖಾಖಂಡಗಳನ್ನು ಹೆಸರಿಸಿ ಗುರುತಿಸಲಾದ 5 ಬಿಂದುಗಳಲ್ಲಿ ಯಾವುವು ನಿಖರವಾಗಿ ಒಂದು ರೇಖಾಖಂಡದ ಮೇಲಿದೆ, ಯಾವ ಬಿಂದುಗಳು ಎರಡು ರೇಖಾಖಂಡ. ಈಗ ಮೊದಲಿಗೆ ನಾವು ರೇಖಾಖಂಡ ಯಾವ್ಯಾವುದು ನೋಡಿ, LM, MP, PQ, QR. ಅರ್ಥ ಆಯ್ತಾ? LM ರೇಖಾಖಂಡ, LM ರೇಖಾಖಂಡ, ಆಮೇಲೆ MP ರೇಖಾಖಂಡ, ರೇಖಾಖಂಡವನ್ನು ಈ ರೀತಿ ಗುರುತಿಸಬೇಕು. PQ ರೇಖಾಖಂಡ, ನಂತರ PQ ಆದಮೇಲೆ QR, QR ರೇಖಾಖಂಡ. 1, 2, 3, 4, 4 ರೇಖಾಖಂಡಗಳನ್ನು ಗುರುತಿಸಲಿಕ್ಕೆ ಸಾಧ್ಯ ಇದೆ. ಆಯಿತಾ, ಗುರುತಿಸಿದ್ವಿ. ನೆಕ್ಸ್ಟ್ ಪ್ರಶ್ನೆ ಏನು? ಯಾವುವು ನಿಖರವಾಗಿ ಒಂದು ರೇಖಾಖಂಡದ ಮೇಲೆ ಮಾತ್ರ ಇದೆ? ನೋಡಿ, L ಮತ್ತು R, L ಮತ್ತು R ಮಾತ್ರ ಒಂದೇ ಒಂದು ರೇಖಾಖಂಡದ ಮೇಲೆ. ಯಾವುದು? LM ರೇಖಾಖಂಡದ ಮೇಲೆ L ಇದೆ, QR ರೇಖಾಖಂಡದ ಮೇಲೆ R ಇದೆ. L ಮತ್ತು R ಮಾತ್ರ ಒಂದೇ ಒಂದು ರೇಖಾಖಂಡದ ಮೇಲೆ ಇರ್ತಕ್ಕಂಥ ಬಿಂದುಗಳು. ಮುಂದಿನ ಪ್ರಶ್ನೆ, ಯಾವ ಬಿಂದುಗಳು ಎರಡು ರೇಖಾಖಂಡಗಳ ಮೇಲಿವೆ? ಎರಡು ರೇಖಾಖಂಡದ ಮೇಲಿದೆ. ಈಗ L ಮತ್ತು R ಮಾತ್ರ ಒಂದು ರೇಖಾಖಂಡದ ಮೇಲಿದೆ. ಉಳಿದಂಥದ್ದು M ನೋಡಿ, M ಇದೆಯಲ್ಲ, ಅದು LM ರೇಖಾಖಂಡದ ಮೇಲೂ ಇದೆ, MP ರೇಖಾಖಂಡದ ಮೇಲೂ ಕೂಡ ಇದೆ. ನಂತರ P ಬಿಂದು, ಅದು MP ರೇಖಾಖಂಡ, PQ ರೇಖಾಖಂಡ ಎರಡರ ಮೇಲೂ ಕೂಡ ಇದೆ. ನಂತರ Q ಬಿಂದು ಕಾಣ್ತಿದೆಯಲ್ಲ, Q ಬಿಂದು PQ ರೇಖಾಖಂಡ, QR ರೇಖಾಖಂಡದ ಮೇಲೆ ಇದೆ. ಹಾಗಾಗಿ L ಮತ್ತು R ಮಾತ್ರ ಒಂದೇ ರೇಖಾಖಂಡದ ಮೇಲೆ ಇರ್ತಕ್ಕಂಥ ಬಿಂದುಗಳು, ಈ M, P, Q ಬಿಂದುಗಳು ಎರಡು ರೇಖಾಖಂಡದ ಮೇಲೆ ಇದ್ದಾವೆ. ಈಗ ಪುಟ ಸಂಖ್ಯೆ 14ಕ್ಕೆ ಹೋಗೋಣ. ಪುಟ ಸಂಖ್ಯೆ 14ರಲ್ಲಿ ಮೂರನೆಯ ಪ್ರಶ್ನೆ, ಚಿತ್ರ 2.5ರಲ್ಲಿ ತೋರಿಸಿರುವ ಕಿರಣಗಳನ್ನು ಹೆಸರಿಸಿ. ನೋಡಿ, ಚಿತ್ರವನ್ನು ನೋಡಿ, ಕಿರಣಗಳು ಎಷ್ಟಿದೆ ನೋಡಿ. ಇದು ಆರಂಭಿಕ ಬಿಂದು. ಕಿರಣದಲ್ಲಿ ನಾವು ಯಾವಾಗಲೂ ಕೂಡ ಆರಂಭಿಕ ಬಿಂದುವನ್ನು ಮೊದಲು ಗಮನಿಸಬೇಕಾಗುತ್ತೆ. TA ಈ ರೀತಿ ಬರೆದು ಮೇಲ್ಗಡೆ ಈ ರೀತಿ ಮಾಡಿದಾಗ ಮಾತ್ರ ಅದನ್ನು ಕಿರಣ ಅಂತ ನಾವು ಓದ್ತೀವಿ. TA Kiran, next TN Kiran, next TB Kiran, TB ಕಿರಣ. ಮೂರು ಕಿರಣಗಳು ಇದ್ದಾವೆ. TA, TN, TB ಕಿರಣ, ಮೂರು ಕಿರಣಗಳಿದ್ದಾವೆ. ನೋಡಿ, ಈ ಕಿರಣಕ್ಕೆ ಸಂಬಂಧಪಟ್ಟಂತೆ ನಾವು ಯಾವಾಗಲೂ ಕೂಡ ನೋಡಿ, TA ಕಿರಣ, TA ಕಿರಣ. ಇದನ್ನು AT ಕಿರಣ ಅಂತ ಬರೀಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಆರಂಭಿಕ ಒಂದು ಕಿರಣವನ್ನು ಬರೀತಕ್ಕಂಥ ಒಂದು ಸಂದರ್ಭದಲ್ಲಿ ಆರಂಭಿಕ ಬಿಂದು ಯಾವುದಿದೆ ಅದು ಪ್ರಾರಂಭದಲ್ಲಿನೇ ಬರಬೇಕು. ನೆಕ್ಸ್ಟ್ ಅದೊಂದು ಪ್ರಶ್ನೆ ಬರುತ್ತೆ, ಓಕೆ, ಅಲ್ಲಿ ಡಿಸ್ಕಷನ್ ಮಾಡೋಣ. ಇಲ್ಲಿ ಪ್ರತಿ ಕಿರಣದ ಆರಂಭದ ಬಿಂದು ಟಿ ಆಗಿದೆ. ಎಸ್, ಪ್ರತಿ ಕಿರಣದ ಆರಂಭಿಕ ಬಿಂದು ಟಿ ಆಗಿದೆ, ಯಾಕೆಂದರೆ TA, TN, TB, ಹಾಗಾಗಿ ಟಿ ಆರಂಭಿಕ ಬಿಂದು ಆಗಿದೆ. ಚಿತ್ರ 4, ಮುಂದಿನವುಗಳಲ್ಲಿ ಪ್ರತಿಯೊಂದನ್ನು ವಿವರಿಸಲು ಕರಡು ಚಿತ್ರ ಬರೆಯಿರಿ. ಪಠ್ಯಪುಸ್ತಕ ನಿಮ್ಮ ಮುಂದೆ ಇದೆ ಅಂತ ನಾನು ಭಾವಿಸ್ತೀನಿ. ಪುಟ ಸಂಖ್ಯೆ 14ರಲ್ಲಿ, ಪುಟ ಸಂಖ್ಯೆ 14ರ ನಾಲ್ಕನೇ ಲೆಕ್ಕ, ಮುಂದಿನವುಗಳನ್ನು ಪ್ರತಿಯೊಂದನ್ನು ವಿವರಿಸಲು ಕರಡು ಚಿತ್ರ ರಚಿಸಿ. OP ಮತ್ತು OQ ರೇಖೆಗಳು ಓನಲ್ಲಿ ಸಂಧಿಸುತ್ತವೆ. ತಾವು ಗಮನ, OQ ಮತ್ತು OP ನೋಡಿ, OP ಇದು OP ರೇಖೆ, ಇದು OQ ರೇಖೆ, ಇವೆರಡೂ ಕೂಡ O ಬಿಂದುವಿನಲ್ಲಿ ಸಂಧಿಸುವ ರೀತಿಯಲ್ಲಿ ರೇಖೆಯನ್ನು ಒಂದು ಕರಡು ಚಿತ್ರವನ್ನು ನಾವು ರಚನೆ ಮಾಡಬೇಕು. ಮುಂದಿನ ಪ್ರಶ್ನೆ ಬಿ, XY ರೇಖೆ ಮತ್ತು PQ ರೇಖೆಗಳು M ಬಿಂದುವಿನಲ್ಲಿ ಸಂಧಿಸಿವೆ. ಸಿಂಪಲ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. XY ರೇಖೆ, ಇದೊಂದು XY ರೇಖೆ, ಇದು PQ ರೇಖೆ, ಇವೆರಡೂ ಕೂಡ ಯಾವ ಬಿಂದುವಿನಲ್ಲಿ ಸಂಧಿಸ್ತವೆ? M ಬಿಂದುವಿನಲ್ಲಿ ಸಂಧಿಸುತ್ತವೆ. ಇನ್ನು ಮೂರನೇ ಪ್ರಶ್ನೆ ಸಿ ನೋಡಿ, ಸಿ ಪ್ರಶ್ನೆ ಪಠ್ಯಪುಸ್ತಕದ ನೋಡಿ, L ರೇಖೆಯು E ಮತ್ತು F ಬಿಂದುಗಳನ್ನು ಹೊಂದಿದೆ, ಆದರೆ D ಬಿಂದುವನ್ನು ಹೊಂದಿಲ್ಲ ಅಂತ. ಒಂದು ರೇಖೆಯನ್ನು ಎಳಿತೀರಿ, ಅದಕ್ಕೆ L ಅಂತ ಹೆಸರು ಕೊಡ್ತೀರಿ. ಆ ರೇಖೆ E ಮತ್ತು F ಬಿಂದುವನ್ನು ಹೊಂದಿದೆ, D ಬಿಂದುವನ್ನು ಹೊಂದಿಲ್ಲ ಅಂತ. ಅಂದರೆ ಅದು D ಬಿಂದು ಆ ರೇಖೆಯ ಮೇಲೆ ಇಲ್ಲ, ಅಷ್ಟೇ ಅರ್ಥ. E ಮತ್ತು F ಮಾತ್ರ L ರೇಖೆಯ ಮೇಲೆ ಇದೆ, D ಬಿಂದು ಅದರ ಮೇಲೆ ಇಲ್ಲ, ಅಂದರೆ ಅದು ಹೊರಗಡೆ ಅದು ಎಲ್ಲೋ ಇದೆ. ಸೊ ಇದು ಸಿಗೆ ಉತ್ತರ. ಇನ್ನು ನೆಕ್ಸ್ಟ್ ಡಿ, ಪಿ ಬಿಂದು ನೋಡಿ, ಪಿ ಬಿಂದು ABಯ ಮೇಲೆ ಇದೆ. AB ಅದೊಂದು ರೇಖೆ ಅಥವಾ ರೇಖಾಖಂಡ, ನಾನಿಲ್ಲಿ ರೇಖಾಖಂಡ ಅಂತ ತೆಗೆದುಕೊಂಡಿದ್ದೀನಿ, ಲೈನ್ ಸೆಗ್ಮೆಂಟ್ ಅಂತೇಳಿ. ಪಿ ಬಿಂದು ABಯ ಮೇಲಿದೆ. ಇದೊಂದು AB ಒಂದು ರೇಖಾಖಂಡ ಅಥವಾ ನೀವು ರೇಖೆ ಎಳ್ಕೋಬೋದು. ಪಿ ಮೇಲೆ ಇದೆ, ಅಲ್ಲ ABಯ ಮೇಲೆ ಪಿ ಇದೆ, ಆ ರೇಖಾಖಂಡದ ಮೇಲೆ ಪಿ ಬಿಂದುವನ್ನು ಗುರುತಿಸಿದ್ರಾಯ್ತು, ಸಿಂಪಲ್. ಈಗ ಪ್ರಶ್ನೆ 5ಕ್ಕೆ ಹೋಗೋಣ. ಪ್ರಶ್ನೆ 5, 2.6ರಲ್ಲಿ ಮುಂದಿನವುಗಳನ್ನು ಹೆಸರಿಸಿ. ನೋಡಿ, ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ. ಮೊದಲು ಈ ಚಿತ್ರವನ್ನು ಮೊದಲು ಗಮನವಿಟ್ಟು ನೋಡಿ. 5 ಬಿಂದುಗಳನ್ನು ರಚಿಸಿ, ಬಿಂದುಗಳನ್ನು ಬರೆಯಿರಿ ಅಂತೇಳಿ. ನೋಡಿ, ಡಿ ಬಿಂದು, ಇ ಬಿಂದು, O, C, B. ನೀವೆಲ್ಲ ಬಿಂದುಗಳ ಹೆಸರನ್ನು ಬರಿಬೇಕು. ಡಿ, ಆಮೇಲೆ ಇ, ಆಮೇಲೆ ಓ, ಆಮೇಲೆ ಸಿ, ಆಮೇಲೆ ಬಿ, ಇವು 5 ಬಿಂದುಗಳನ್ನು ಗುರುತಿಸಿದ್ದಾರೆ. ಆ ಬಿಂದುಗಳನ್ನು ಬರೆದ್ರಿ. Okay, it's clear. B ಒಂದು ರೇಖೆಯನ್ನು ಬರೀರಿ. ನೋಡಿ ರೇಖೆ, ಓಕೆ, ನೋಡಿ ರೇಖೆ ಅಂದಾಗ ಎರಡೂ ಕಡೆ ಬಾಣದ ಗುರುತಿರಬೇಕು. ಅಂದರೆ ಎರಡು ಬಿಂದುಗಳಿಂದ ವಿರುದ್ಧ ದಿಕ್ಕಿನಲ್ಲಿ ಎಷ್ಟು ದೂರ ಬೇಕಾದರೂ ಕೂಡ ಅದು ವೃದ್ಧಿಸಲಿಕ್ಕೆ ಸಾಧ್ಯ ಇದ್ದರೆ ಅದನ್ನು ರೇಖೆ ಅಂತೇಳಿ ಕರಿತೀವಿ. ಹಾಗಾಗಿ ನಾವು DB ರೇಖೆ, DB ರೇಖೆ ಈ ರೀತಿ ಮಾರ್ಕ್, DB ರೇಖೆ. 4 ಕಿರಣಗಳನ್ನು ಬರೆಯಿರಿ. 4 ಕಿರಣಗಳನ್ನು ಬರೀತಕ್ಕಂಥ ಒಂದು ಸಂದರ್ಭದಲ್ಲಿ ಆರಂಭಿಕ ಬಿಂದು ಯಾವುದನ್ನು ತೆಗೆದುಕೊಂಡು ಬರಿತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, OC ಕಿರಣ ಆಯಿತಾ, OB ಕಿರಣ, OB ಕಿರಣ, ಆಮೇಲೆ OD ಕಿರಣ ಆಯಿತಾ, OE ಕಿರಣ, ಈ ರೀತಿ ಕಿರಣಗಳನ್ನು ಒಂದು ಆರಂಭಿಕ ಬಿಂದುವನ್ನು ನಾವು ED ಕಿರಣ ಯಾವ ರೀತಿ ಬೇಕಾದ್ರೂ ಕೂಡ ಬರಿಬೋದು. ಆರಂಭಿಕ ಬಿಂದುವಿನಿಂದ ಪ್ರಾರಂಭವಾಗಿ ಒಂದೇ ದಿಕ್ಕಿನ ಕಡೆಗೆ ಚಲಿಸ್ತಕ್ಕಂಥದ್ದನ್ನು ಗಮನ ಇಟ್ಕೊಂಡು ನೋಡ್ಕೊಂಡು, ಆ ಚಲಿಸುವ ಪಥವನ್ನು ಗಮನದಲ್ಲಿಟ್ಕೊಂಡು ಯಾವುದನ್ನು ಆರಂಭಿಕ ಬಿಂದುವಾಗಿ ತೆಗೆದುಕೊಳ್ಬೇಕು ಅನ್ನೋ ರೀತಿಯಲ್ಲಿ ನಾವು ಈ ರೀತಿ 5 ಕಿರಣಗಳನ್ನು, 4 ಕಿರಣಗಳನ್ನು, 5 ಕಿರಣ, ಎಷ್ಟು ಕಿರಣಗಳನ್ನು ಬೇಕಾದ್ರೂ ಕೂಡ ನಾವು ಬರಿಬೋದು. 5 ರೇಖಾಖಂಡ ಅಂದರೆ ಎರಡು ಬಿಂದುಗಳ ನಡುವಿನ ಅಂತರ ಏನಿದೆ ಅದನ್ನು ನಾವು ರೇಖಾಖಂಡ ಅಂತೇಳಿ ಕರಿತೀವಿ. ಈ ರೇಖಾಖಂಡದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, 5 ರೇಖಾಖಂಡ ಅಂದರೆ ED ರೇಖಾಖಂಡ ಆಯಿತಾ, EO ರೇಖಾಖಂಡ, EO ರೇಖಾಖಂಡ, ED ಅಂತಲಾರು ಓದ್ಬೋದು, DE ಅಂತಲಾರು ಓದ್ಬೋದು. ಬಟ್ ಕಿರಣದಲ್ಲಿ ನಾವು ಒಂದೇ, ಈಗ ಕಿರಣದಲ್ಲಿ OC ಕಿರಣ ಅಂತಂದರೆ OC ಅಂತಲೇ ಬರಬೇಕು, CO ಅಂತೇಳಿ ಬರಲಿಕ್ಕೆ ಬರೋದಿಲ್ಲ. ಬಟ್ಟು ರೇಖಾಖಂಡಗಳಲ್ಲಿ ಆ ರೀತಿ ಅಲ್ಲ. ED Kiran, DE Kiran, EO Kiran, OE ಕಿರಣ ಅಂತ ಬೇಕಾದ್ರೂ ಹೇಳ್ಬೋದು. OC Kiran, OB Kiran, EO ಕಿರಣ, ಈ ರೀತಿ ಅಲ್ಲ, ಸಾರಿ ಕಿರಣ ಅಲ್ಲ, ರೇಖಾಖಂಡ, OC ರೇಖಾಖಂಡ, D ನೋಡಿ ED ರೇಖಾಖಂಡ, EO ರೇಖಾಖಂಡ, OC ರೇಖಾಖಂಡ, OB ರೇಖಾಖಂಡ, ಈ ರೀತಿ ಬರಿತಾ ಹೋಗ್ತೀವಿ. ನೆಕ್ಸ್ಟು ಆರನೇ ಪ್ರಶ್ನೆ, ಇಲ್ಲಿ ಒಂದು ಕಿರಣ OA, OA ಇದೆ, OA ಕಿರಣ ಇದೆ. ಇದು ಓನಲ್ಲಿ ಆರಂಭವಾಗಿ ಆರಂಭಿಕ ಬಿಂದು O, A ಬಿಂದುವಿನ ಮೂಲಕ ಹಾದು ಹೋಗುತ್ತದೆ. ಎಸ್, ಎ ಬಿಂದುವಿನ ಮೂಲಕ ಹಾದು ಹೋಗಿದೆ. ಓಕೆ, ಇಲ್ಲಿ ಪ್ರಶ್ನೆ ಎ, ನೀವು ಇದನ್ನು OB ಎಂದು ಹೆಸರಿಸಬಹುದೇ? ಏಕೆ? OB ಅಂತ ಹೆಸರಿಸ್ಬೋದಾ? ಎಸ್, ಇದನ್ನು OB ಅಂತ ಹೆಸರಿಸಬಹುದು. ಎಸ್, ಹೌದು.
ಯಾಕೆ ಅಂತಂದರೆ ಓ ಬಿಂದುವಿನ ಆರಂಭಿಕ ಬಿಂದುವಾಗಿ ಪರಿಗಣಿಸಿ ಅದು ಬಿ ಬಿಂದುವಿನ ಮೂಲಕ ಒಂದು ದಿಕ್ಕಿನ ಕಡೆಗೆ ಅದು ಚಲಿಸ್ತಾ ಹೋಗ್ತಾ ಇದೆ. ಹಾಗಾಗಿ OB ಕಿರಣ ಅಂಥೇಳಿ ಹೇಳ್ಬೋದು. ನಾವು OA ಅನ್ನು, OA ಕೂಡ ಒಂದು ಕಿರಣ, AO ಅಂತ ಎಂದು ಬರೆಯಬಹುದೇ? ಇಲ್ಲ, ನೋ. ನಾನು ಆಗಲೇ ಹೇಳಿದೆ. ಯಾಕೆಂದರೆ ಆರಂಭಿಕ ಬಿಂದು ಒಂದು ನಿರ್ದಿಷ್ಟ ಬಿಂದುವಿನಿಂದ ಪ್ರಾರಂಭವಾಗಿ ಒಂದೇ ದಿಕ್ಕಿನ ಕಡೆಗೆ ಅದು ಚಲಿಸ್ತಾ ಹೋಗುತ್ತೆ. ಹಾಗಾಗಿ ಆರಂಭಿಕ ಬಿಂದು ಯಾವುದಿದೆ ಅದನ್ನು ಮೊದಲು ಬರಿತೀವಿ. ಅದು ಯಾವ ದಿಕ್ಕಿನ ಕಡೆಗೆ, ಯಾವ ಪಥದ ಕಡೆಗೆ ಚಲಿಸ್ತಾ ಹೋಗುತ್ತೆ ಅದನ್ನು ಕೊನೆಗೆ ಬರಿತೀವಿ. ಸೊ OA ಅಂತೇಳಿ ಬರಿಬೋದು, ಯಾಕೆಂದರೆ ಓ ಬಿಂದುವಿನಿಂದ ಪ್ರಾರಂಭ ಆಗಿದೆ. AO ಅಂತೇಳಿ ಬರೀಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಇದಿಷ್ಟು 6ನೇ ತರಗತಿಯ ರೇಖೆಗಳು ಮತ್ತು ಕೋನಗಳಿಗೆ ಸಂಬಂಧಪಟ್ಟಂಥ ಮೊದಲ ಅಭ್ಯಾಸ. ಇಲ್ಲಿ ಅಭ್ಯಾಸ ಅಂತ ಏನು ಕೊಟ್ಟಿಲ್ಲ ಈ ಪುಸ್ತಕದಲ್ಲಿ. ಸೊ ಮೊದಲನೇ ಅಭ್ಯಾಸ ಅಂತ ನಾವು ಏನು ಬರುತ್ತೆ, ಪುಟ ಸಂಖ್ಯೆ 13 ಮತ್ತು 14ಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ವಿಶ್ಲೇಷಣೆ. ಇದುವರೆಗಿನ ನಾವು ಟೆಕ್ಸ್ಟ್ ಬುಕ್ನ ಅನಾಲಿಸಿಸ್ಗೆ ಇದು ಒಂದಿಷ್ಟು ಡಿಫ್ರೆಂಟ್ ಆಗಿದೆ. ಸೊ ಇದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ನೊಂದಿಷ್ಟು ಏನಾದ್ರು ಬದಲಾವಣೆಗಳು ಬೇಕು ವಿಡಿಯೋಸ್ಗಳಲ್ಲಿ ಅಂತ ಅಂದರೆ ತಾವು ಕೂಡ ಕಾಮೆಂಟ್ ಮಾಡ್ಬೋದು. ಧನ್ಯವಾದಗಳು.